ಮೂರನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕಾರ್ತಿಕ ಮಹೋತ್ಸವ ಚಿಕ್ಕಸತ್ತಿಗಾಲ ಗ್ರಾಮದಲ್ಲಿ ಇಂದು ಅದ್ದೂರಿಯಾಗಿ ಜರುಗಿತು.
ಅಲ್ಲಿ ಕೈ ಮುಕ್ಕಳು.
ಸಕಲೇಶಪುರ ತಾಲೂಕಿನ ಚಿಕ್ಕಸತ್ತಿಗಾಲ ಗ್ರಾಮದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಮೂರನೇ ವರ್ಷದ ಕಾರ್ತಿಕ ಪೂಜಾ ಮಹೋತ್ಸವವು ತುಂಬಾ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೆ ಕಾರ್ಯಕ್ರಮ ನೆರವೇರಿದ್ದು, ದೇವಿಯ ಪೂಜಾ ನಂತರ ಕಳಸ ಮತ್ತು ದೇವಿಯನ್ನು ಹೊತ್ತುಕೊಂಡು ಅರೆಕೆರೆ ಸೇತುವೆ ಬಳಿಯಿಂದ ಚಿಕ್ಕಸತ್ತಿಗಾಲ ಗ್ರಾಮದವರೆಗೆ ಮೆರವಣಿಗೆ ಮೂಲಕ ತರಲಾಯಿತು. ಶ್ರೀ ಅಮ್ಮನವರ ಹೋಮ ಯಜ್ಞದ ನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸನ್ನಿಧಿ ಅರ್ಚಕರಾದ ಮಂಜುನಾಥ್, ಅರ್ಚಕರಾದ ರಾಜಶೇಖರ್ ಜಂಬರಡಿ, ಕುಟುಂಬ ವರ್ಗದವರು ಮತ್ತು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮದವರು ಸೇರಿ 500ಕ್ಕೂ ಹೆಚ್ಚು ಹೆಚ್ಚು ಭಕ್ತಾದಿಗಳು ನೆರೆದಿದ್ದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾದರು.